ಹಿಂದಿನ ಸಂಚಿಕೆಯಲ್ಲಿ ಕಷ್ಟ ಎಂದರೇನು ಎಂದು ತಿಳಿಯದ ಅತಿ ಮುದ್ದಿನಿಂದ ಬೆಳೆದ ಕಣ್ಮಣಿ ತನ್ನ ಪ್ರೀತಿಯ ಅಜ್ಜಿ ಮತ್ತು ಅಮ್ಮನನ್ನು ಕಳೆದುಕೊಂಡಿರ್ತಾಳೆ. ಮಹೇಶ್ ತನಗೆ ಸಾಧ್ಯವಾದಷ್ಟು ಪ್ರೀತಿಯನ್ನ ತೋರಿಸ್ತಾ ಮಗಳನ್ನ ಬೆಳೆಸ್ತಾ ಇರ್ತಾನೆ. ಹೀಗೆ ಒಂದು ದಿನ ಮಹೇಶ್ನ ಮನೆಗೆ ಒಬ್ಬರು ವ್ಯಕ್ತಿ ತಡರಾತ್ರಿಯಲ್ಲಿ ಬರ್ತಾರೆ. ಬಂದವರು ಮಹೇಶ್ ಅವರ ಮನೆ ಇದೇನಾ ಎಂದು ಕೇಳ್ತಾರೆ. ಹೌದು, ನಾನೇ ಮಹೇಶ್. ನೀವು ಯಾರು ಎಂದು ನನಗೆ ಗೊತ್ತಾಗಲಿಲ್ಲ. ನನ್ನ ಹೆಸರು ಸುರೇಶ್, ನಾನು ಮೈಸೂರಿನಿಂದ ಬಂದಿದ್ದೀನಿ. ಬೆಂಗಳೂರಿನಲ್ಲಿ ನನಗೆ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಇಲ್ಲಿಗೆ ಬಂದಿದ್ದೆ. ನಿಮ್ಮ ವಿಷಯ ತಿಳಿದು ನನಗೆ ತುಂಬ ಬೇಸರವಾಯಿತು. ನಿಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಪಾಪ ನಿಮ್ಮ ಹೆಂಡತಿ ಇಷ್ಟು ಚಿಕ್ಕ ವಯಸ್ಸಿಗೆ ಹೋಗ್ಬಿಟ್ರು ಅಂತ ಕೇಳಿ ನನಗೆ ತುಂಬ ಬೇಸರ ಆಯಿತು. ಹೆಂಡತಿಯ ವಿಷಯ ಕೇಳ್ತಿದ್ದ ಹಾಗೆ ಮಹೇಶ್ನ ಎದೆ ಹಿಂಡಿದಂತಾಗುತ್ತೆ. ಹೌದು, ಅವಳು ನಮ್ಮನ್ನು ಬಿಟ್ಟು ಹೋಗಿ ಒಂದು ವರ್ಷ ಕಳೆಯುತ್ತಾ ಬಂತು. ಅವಳ ಜೊತೆಗೆ ಬದುಕುವ ಭಾಗ್ಯ ನನಗಿರಲಿಲ್ಲ. ಸುರೇಶ್ ಅವರು ಮಾತನಾಡುತ್ತಾ, ಈ ಪ್ರಪಂಚವೇ ಒಂದು ನಶ್ವರ, ಒಂದಲ್ಲ ಒಂದು ದಿನ ಎಲ್ಲರೂ ಸಾಯಲೇಬೇಕು. ಹೀಗೆ ದುಃಖಿಸುತ್ತಾ ಕುಳಿತರೆ ಏನು ಪ್ರಯೋಜನ ಹೇಳಿ? ದುಃಖ ಮರೆಯಬೇಕು, ಹೊಸ ಬಾಳು ಪ್ರಾರಂಭಿಸಬೇಕು. ಮಹೇಶ್ಗೆ ಆಗಲೂ ಕೂಡ ಸುರೇಶ್ನ ಮಾತಿನ ಅರ್ಥ ಅರಿವಾಗಲಿಲ್ಲ. ಏನು ಬಾಳು ಸ್ವಾಮಿ, ಒಂದು ಮಗುಗಾಗಿ ನಾನಿನ್ನ ಬದುಕಬೇಕು. ಛೇ ಛೇ, ಹಾಗೆಂದ್ರೇನು ಸರ್, ನೀವಿನ್ನೂ ಚಿಕ್ಕವರು, ಬಾಳಿ ಬದುಕಬೇಕಾದವರು. ಇಷ್ಟು ಬೇಗ ಸನ್ಯಾಸಿಯಂತಿರುವುದು ಯಾವ ನ್ಯಾಯ? ಹಿಂದಿನದನ್ನು ಮರೆತು ಮತ್ತೆ ಮದುವೆ ಅನ್ನುತ್ತಿರುವಾಗಲೇ ಮಹೇಶ್ ಕೋಪದಿಂದ ಎದ್ದು ನಿಂತು, ಏನು ಮದುವೆ? ನನಗೆ ಪುನಃ ಮದುವೆನಾ? ಅದೆಂದಿಗೂ ಸಾಧ್ಯ ಇಲ್ಲ. ನಾನು ನನ್ನ ಹೆಂಡತಿನ ತುಂಬ ಪ್ರೀತಿಸ್ತೇನೆ, ಅವಳನ್ನು ಮರೆಯೋಕೆ ಸಾಧ್ಯನೇ ಇಲ್ಲ. ಕೋಪದಿಂದ ಮಹೇಶ್ನ ಮುಖ ಕೆಂಪಾಗಿರುತ್ತೆ. ಸುರೇಶ್ ಅವರು ಮಹೇಶ್ನ ಮಾತು ಮುಗಿಯೋ ತನಕ ಸುಮ್ಮನೆ ಕುಳಿತಿದ್ದು, ಹಾಗೆಂದ್ರೆ ಹೇಗೆ? ತಾವು ದೊಡ್ಡ ಮನಸ್ಸು ಮಾಡಿ ನನ್ನ ಮಗಳ ರಾಣಿ ಅಂತ ಅವಳನ್ನು ಮದುವೆ ಮಾಡಿಕೊಂಡ್ರೆ, ಮತ್ತೆ ಅವಳ ಜಾತಕನೂ ತಂದಿದ್ದೀನಿ ಎನ್ನುತ್ತಿರುವಾಗ ಮಹೇಶ್ ಕೋಪದಿಂದ ತಾವಿನ್ನು ಹೊರಡಬಹುದು ಎಂದು ತಿರಸ್ಕಾರದ ಧ್ವನಿಯಲ್ಲಿ ಹೇಳ್ತಾನೆ. ಹೆಂಡತಿ ಸತ್ತ ಒಂದು ವರ್ಷದಲ್ಲೇ ಸಂಬಂಧವನ್ನು ತಂದಿರುವುದನ್ನು ನೋಡಿ ಮಹೇಶ್ಗೆ ತುಂಬ ಕೋಪ ಬರುತ್ತೆ. ತಾವು ಸಿಟ್ಟಾಗಬೇಡಿ ಎಂದು ಶಾಂತ ಧ್ವನಿಯಲ್ಲೇ ಹೇಳುತ್ತಾ, ನಾನು ಕಟುಕನೆಂದು ನೀವು ಯೋಚಿಸಬೇಡಿ. ನನ್ನ ಮಗಳನ್ನು ಮದುವೆ ಮಾಡ್ಕೊಳ್ಳಿ ಎಂದು ಕೇಳ್ತಾ ಇರೋದಕ್ಕೂ ಒಂದು ಕಾರಣ ಇದೆ. ನನ್ನ ಮಗಳಿಗೆ ಈಗಾಗಲೇ ಮದುವೆ ವಯಸ್ಸು ಮೀರಿ ಹೋಗಿದೆ. ಎಷ್ಟೋ ಹುಡುಗರನ್ನ ಹುಡುಕ್ತೆ, ಯಾರೂ ಕೂಡ ಒಪ್ತಾ ಇಲ್ಲ. ಈ ಮುದಿ ವಯಸ್ಸಿನಲ್ಲೂ ತನ್ನ ಮಗಳ ಮದುವೆಗಾಗಿ ಕಂಡ ಕಂಡ ಹುಡುಗರ ಮನೆಗೆಲ್ಲ ಅಲ್ದಾಡ್ತಾ ಇದ್ದೇನೆ. ನನ್ನ ಮಗಳಿಗೂ ಕೂಡ ತಾಯಿ ಇಲ್ಲ. ನಾನು ಹೋದರೆ ನನ್ನ ಮಗಳಿಗೆ ಯಾರೂ ದಿಕ್ಕಿರೋಲ್ಲ. ನೋಡೋಕೆ ಅಷ್ಟು ಸುಂದರವಾಗಿ ಕೂಡ ಇಲ್ಲ ನನ್ನ ಮಗಳು. ಅವಳು ಮೂಲ ನಕ್ಷತ್ರದಲ್ಲಿ ಹುಟ್ಟಿದ್ದಾಳೆ ಅಂತ ಅವಳನ್ನು ಮದುವೆ ಮಾಡ್ಕೊಳ್ಳೋಕೆ ಯಾವ ಹುಡುಗ ಕೂಡ ಮುಂದೆ ಬರ್ತಾ ಇಲ್ಲ. ಎದುರಿದ್ದ ವ್ಯಕ್ತಿಯ ಮಾತುಗಳನ್ನು ಕೇಳಿದ ಮಹೇಶ್ನ ಕೋಪ ತಣ್ಣಗಾಗುತ್ತೆ. ಇವನು ಒಬ್ಬ ತಂದೆಯ ಸ್ಥಾನದಲ್ಲಿ ನಿಂತು ಯೋಚಿಸ್ತಾನೆ. ಕ್ಷಮಿಸಿ, ನಿಮ್ಮ ನೋವು ನನಗೆ ಅರ್ಥ ಆಗುತ್ತೆ. ಆದರೆ ನನಗೆ ಮದುವೆ ಮಾಡಿಕೊಳ್ಳೋ ಮನಸ್ಸಿಲ್ಲ. ತಾವು ದಯವಿಟ್ಟು ಬೇಸರ ಮಾಡ್ಕೋಬೇಡಿ ಎಂದು ವಿನಯದಿಂದ ಹೇಳ್ತಾನೆ. ಬೇಸರದಿಂದ ಹೊರಟ ಸುರೇಶ್ ಅವರು ಪಣ ತೊಟ್ಟಂತೆ ಆಗಾಗ ಮಹೇಶ್ನ ಮನೆಗೆ ಬಂದು ಅವನ ಮನಸ್ಸು ಬದಲಾಯಿಸಲು ಪ್ರಯತ್ನಿಸ್ತಾರೆ. ಸತತ 2 ವರ್ಷ ಅವನ ಮನೆಗೆ ಅಲೆದಾಡ್ತಾರೆ. ಮಹೇಶ್ ಬಹಿರಂಗವಾಗಿ ಎರಡನೇ ಮದುವೆಯನ್ನು ಎಷ್ಟೇ ವಿರೋಧಿಸಿದ್ರೂ ಮನಸ್ಸು ಜೊತೆಗಾತಿಯನ್ನ ಬಯಸ್ತಾ ಇತ್ತು. ಮುಂದೊಂದು ದಿನ ತನ್ನ ಮಗಳು ದೊಡ್ಡವಳಾದ ಮೇಲೆ ಬಿಟ್ಟು ಹೋಗ್ತಾಳೆ. ಒಂದೊಂದು ದಿನಗಳನ್ನು ಏಕಾಂಗಿಯಾಗಿ ಕಳೆಯುವುದು ಹೇಗೆ? ಆದರೂ ಹೆಂಡತಿಯ ಸದ್ಗುಣ, ಅವಳು ತನ್ನ ಮೇಲೆ ಇಟ್ಟಿದ್ದ ಅಪಾರವಾದ ಪ್ರೀತಿ ನೆನಪಿಗೆ ಬಂದಾಗಲೆಲ್ಲ ತಾನು ಇನ್ನೊಂದು ಮದುವೆಯಾಗೋದು ಎಷ್ಟು ಸರಿಯೇ ಎಂದು ಯೋಚಿಸಿ ಸುಮ್ಮನಾಗ್ತಾ ಇದ್ರು ಮಹೇಶ್. ನಾನೇ ಸತ್ತಿದ್ರೆ ಮಾನಸ ಇನ್ನೊಂದು ಮದುವೆ ಆಗ್ತಾ ಇದ್ಲಾ? ನನಗಾಗಿ ನಾನು ಮದುವೆಯಾಗಬೇಕಾಗಿಲ್ಲ. ಆದರೆ ಕಣ್ಮಣಿ ಇನ್ನೂ ಚಿಕ್ಕವಳು. ಅವಳನ್ನು ನೋಡಿಕೊಳ್ಳುವವರು, ಅವಳಿಗೆ ಪ್ರೀತಿ ತೋರಿಸೋಂಥ ತಾಯಿ ಅವಳಿಗೆ ಸಿಗಬೇಕು ಎಂದು ಮಹೇಶ್ ಹಿಂಜರಿಯುತ್ತಿದ್ದ ತನ್ನ ಮನಸ್ಸಿನ ಮೇಲೆ ಸಮಾಧಾನದ ತೆರೆಯನ್ನು ಎಳೆಯುತ್ತಾನೆ. ಎಷ್ಟೋ ಜನ ಎರಡನೇ ಮದುವೆ ಆಗಿಲ್ವಾ? ಹೆಂಡತಿ ಬದುಕಿದ್ರೂ ಕೂಡ ಮತ್ತೊಂದು ಮದುವೆ ಆಗಿರ್ತಾರೆ. ಅಂಥದ್ರಲ್ಲಿ ನಾನು ಮಾಡ್ತಿರೋದು ತಪ್ಪು ಅಂತ ನನಗೆ ಅನ್ನಿಸ್ತಾ ಇಲ್ಲ ಎಂದು ತನಗೆ ತಾನೇ ಸಮಾಧಾನ ಮಾಡ್ಕೊಳ್ತಾರೆ. ಕಣ್ಮಣಿ ಇದ್ಯಾವುದರ ಯೋಚನೆಯೇ ಇಲ್ಲದೆ ನಿರಾತಂಕವಾಗಿರ್ತಾಳೆ. ಮನಸ್ಸು ಬಂದರೆ ಸ್ಕೂಲಿಗೆ ಹೋಗೋದು, ಇಲ್ಲ ಅಂದರೆ ಪಕ್ಕದ ಮನೆಯ ಮಕ್ಕಳ ಜೊತೆ ಆಟ ಆಡೋದು, ಹೀಗೆ ಅವಳ ದಿನಚರಿಯಾಗಿರುತ್ತೆ. ಮಹೇಶ್ ಕೆಲಸ ಮುಗಿಸಿ ಬರುವಾಗ ಮಗಳಿಗಾಗಿ ದಿನ ಚಾಕ್ಲೇಟ್, ಬಣ್ಣ ಬಣ್ಣದ ಟಾಯ್ಸ್, ಕ್ಲಿಪ್ಸ್ಗಳನ್ನೆಲ್ಲ ತರ್ತಾ ಇದ್ದ. ಅಪ್ಪ ಬಂದೊಡನೆ ಕಣ್ಮಣಿ ಜಿಂಕೆಯಂತೆ ಹಾರಿ ಅವನ ಜೇಬನ್ನೆಲ್ಲ ಹುಡುಕಾಡ್ತಾ ಇದ್ಲು. ಬೇಗ ಬಂದಾಗಲೆಲ್ಲ ಮಗಳನ್ನ ಆಚೆ ಕರೆದುಕೊಂಡು ಹೋಗೋದು, ಮಗಳಿಗೆ ಇಷ್ಟವಾದ ತಿಂಡಿಯನ್ನೆಲ್ಲ ಕೊಡಿಸ್ತಾ ಇರ್ತಿದ್ದ. ದಿನ ಕೂಡ ತನ್ನ ಮಗಳು ಏನಾದರೂ ತಿಂಡಿ ತಿನ್ಲಿ ಎಂದು ಹಣ ಕೊಡೋ ಅಭ್ಯಾಸ ಕೂಡ ಮಾಡಿಕೊಂಡಿದ್ದ ಮಹೇಶ್. ಇತ್ತ ಸುರೇಶ್ ಅವರು ಆಗಾಗ ಇವರ ಮನೆಗೆ ಬಂದು ಮಹೇಶ್ನ ಮನಸ್ಸನ್ನು ಕದಡಿ ಹೋಗ್ತಾ ಇದ್ರು. ಯಾರೊಂದಿಗೂ ಸರಿ ಆಗದ ನನ್ನ ಮಗಳ ಜಾತಕ ನಿಮಗೆ ಸರಿ ಹೊಂದುತ್ತಿದೆ. ನನ್ನ ಮಗಳು ನಿಮಗಾಗಿಯೇ ಹುಟ್ಟಿದವಳೆಂದು ನನಗೆ ಅನ್ನಿಸ್ತಾ ಇದೆ. 2 ವರ್ಷ ನಾನು ನಿಮ್ಮ ಮನೆ ಬಾಗಿಲಿಗೆ ಅಲೆದಿದ್ದೇನೆ. ನೀವು ಸಮ್ಮತಿಸಿದ್ರೆ ಆದಷ್ಟು ಬೇಗ ಶುಭ ಕಾರ್ಯ ಮುಗಿಸಿ ಬಿಡ್ತೀನಿ.
ಬೆಳೆದ ಮಗಳ ತಂದೆಯಾದ ನಾನು ನಿರಾತಂಕವಾಗಿ ಉಸಿರು ಬಿಡ್ತೀನಿ. ಇನ್ನು ಶೇಖರ್ ಜೀವನ ಹೇಗೋ ನಡೆಯುತ್ತೆ. ಶೇಖರ್ ಯಾರು ಕೇಳ್ತಾರೆ ಮಹೇಶ್. ಅವನು ನನ್ನ ಕಿರಿಯ ಮಗ, ಹೈಸ್ಕೂಲ್ನಲ್ಲಿ ಓದುತ್ತಾ ಇದ್ದಾನೆ. ಕಡೆಗೂ ಮಹೇಶ್ ಮದುವೆಗೆ ಒಪ್ಪಿಕೊಳ್ತಾನೆ. ಸುರೇಶ್ ಅವರು ಖುಷಿಯಿಂದ ಹೊರಡುತ್ತಿರುವಾಗ ಕಪ್ಪು ಬಣ್ಣದ ಬೆಕ್ಕೊಂದು ಅವರ ಎದುರಿಗೆ ಮಿಯಾವ್ ಎಂದು ಓಡಾಡುತ್ತೆ. ಬೆಕ್ಕು ನನ್ನ ಮಗಳು ಕಣ್ಮಣಿಯದ್ದು. ಈಗ ಸುರೇಶ್ ಅವರ ಕಣ್ಣುಗಳು ಕಣ್ಮಣಿಯನ್ನು ಹುಡುಕಾಡ್ತಾ ಇರುತ್ತೆ. ಬೆಕ್ಕನ್ನು ಹುಡುಕುತ್ತಾ ಓಡಿ ಬಂದ್ಲು ಕಣ್ಮಣಿ. ಅವಳನ್ನು ನೋಡಿದ ಸುರೇಶ್ ಅವರು ಬೆಕ್ಕನ್ನು ನೋಡಿದಾಗ ಅವರ ಕಣ್ಣುಗಳಲ್ಲಿ ಮೂಡಿದ ಒಂದು ಬಗೆಯ ಅಸಮಾಧಾನ ಕಣ್ಮಣಿಯನ್ನು ನೋಡಿದಾಗಲೂ ಕೂಡ ಹುಟ್ಟುತ್ತೆ. ಕಣ್ಮಣಿ ಕಾಡಿನ ಜಿಂಕೆಯಂತೆ ಚೆನ್ನಾಗಿ ಬೆಳೆದಿದ್ಲು. ಜಿಂಕೆಯಂತೆ ಓಡಿ ಬಂದು ಬೆಕ್ಕನ್ನು ಮೃದುವಾಗಿ ಎತ್ತಿ ತನ್ನ ಎದೆಗೆ ಅಪ್ಪಿಕೊಳ್ತಾಳೆ. ಅಲ್ಲೇ ನಿಂತಿದ್ದ ಸುರೇಶ್ ಅವರು ಇವಳ ಕಡೆ ಪ್ರಶ್ನಾರ್ಥಕವಾಗಿ ನೋಡುತ್ತಾ ಇದ್ರು. ಮಹೇಶ್ ತನ್ನ ಮಗಳನ್ನು ಹತ್ತಿರಕ್ಕೆ ಕರೆದು, ಇವಳೇ ನನ್ನ ಮಗಳು ಕಣ್ಮಣಿ ಎಂದು ಸುರೇಶ್ ಅವರಿಗೆ ಪರಿಚಯಿಸ್ತಾರೆ. ಅಪ್ಪ, ಯಾರಿವರು ಎಂದು ಪ್ರಶ್ನಿಸ್ತಾಳೆ ಕಣ್ಮಣಿ. ಮಗಳ ಪ್ರಶ್ನೆಗೆ ಉತ್ತರಿಸಲಾಗದೆ ಮಹೇಶ್ ತಡವರಿಸುತ್ತಾ, ಇವರು ನನ್ನ ಸ್ನೇಹಿತರು, ನೀನು ಒಳಗೆ ಹೋಗು, ಬೆಕ್ಕಿಗೆ ಹಾಲು ಹಾಕು ಎಂದು ಮಗಳನ್ನು ಒಳಗೆ ಕಳುಹಿಸುವ ಸಲುವಾಗಿ ಹೇಳ್ತಾರೆ. ಸುರೇಶ್ ಅವರ ಕಣ್ಣುಗಳು ಒಳಗೆ ಹೋಗ್ತಿದ್ದ ಕಣ್ಮಣಿಯನ್ನೇ ಹಿಂಬಾಲಿಸುತ್ತೆ. ಈ ಹುಡುಗಿ ಇಲ್ಲದಿದ್ರೆ ಚೆನ್ನಾಗಿ ಇರುತ್ತಿತ್ತು ಎಂಬ ಭಾವನೆ ಅವರ ಮನಸ್ಸಿನಲ್ಲಿ ಸುಳಿದಾಡಿ ಹೋಗುತ್ತೆ. ಮಾನಸಾಳ ನೆನಪುಗಳು ಈಗ ಕಾಲದ ಗಾಲಿ ಅಡಿಯಲ್ಲಿ ಸಿಲುಕಿ ಚೂರಾಯಿತು. ಮರುದಿನ ಮಹೇಶ್ ಅವರು ಹುಡುಗಿಯನ್ನು ನೋಡುವ ಸಲುವಾಗಿ ಮೈಸೂರಿಗೆ ಹೊರಡಲು ಸಿದ್ಧರಾಗ್ತಾ ಇದ್ರು. ಕಣ್ಮಣಿ ತನ್ನ ಹೊಟ್ಟೆಯ ಮೇಲೆ ಬೆಕ್ಕನ್ನು ಮಲಗಿಸಿಕೊಂಡು ಮೃದುವಾಗಿ ಸವರುತ್ತಾ ಇದ್ಲು. ತನ್ನ ಅಪ್ಪ ಇನ್ನೊಂದು ಮದುವೆ ಆಗ್ತಿದ್ದಾರೆ ಎಂಬ ವಿಷಯ ಕಣ್ಮಣಿಗೆ ತಿಳಿದ್ರೆ ಮುಂದೇನು ಮಾಡ್ತಾಳೆ? ಅವಳ ಮನಸ್ಥಿತಿ ಹೇಗಿರುತ್ತೆ? ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಕಡೆ ತನಕ ಸ್ಟೋರಿ ಕೇಳಿದ್ರಿ, ನಿಮಗೆಲ್ಲ ತುಂಬಾ ಧನ್ಯವಾದ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಸ್ಟೋರಿ ಕೇಳ್ತಾ ಇದ್ರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಆಗಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಧನ್ಯವಾದಗಳು.